ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿನಲ್ಲಿ ಎಲ್ ಕೆ ಜಿಗೆ, ಯು ಕೆ ಜಿಗೆ, ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ, ನಾಲ್ಕನೇ ತರಗತಿ. ಮುಂದೆ ನಿಮ್ಮ ಗುರಿ ನವೋದಯ ಸೈನಿಕ್ ಆರ್ ಎಮ್ ಎಸ್ ಶಾಲೆಗಳ ಪ್ರವೇಶ ಪಡೆಯಬೇಕೆ? ಈಗ ನಿಮ್ಮ ಮಗು ಐದನೇ ತರಗತಿ ಯಾವ ಜನ್ಮ ದಿನಾಂಕವನ್ನು ಹೊಂದಿದರೆ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ? ಸಂಪೂರ್ಣ ವಿಡಿಯೋವನ್ನು ನೋಡಿರಿ. ಗಳ ಮಾಹಿತಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಶಾಲೆಗಳ ಮಾಹಿತಿ ಮತ್ತು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಿರಿ. ಏಕೆಂದರೆ ನಾವು ನ್ಯೂ ಅಪ್ ಟು ಡೇಟನ್ನು ನೀಡುತ್ತಾ ಬರುತ್ತಿರುತ್ತೇವೆ. ಆತ್ಮೀಯರೇ, ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿಗೆ ಈ ತರಗತಿಗಳಿಗೆ ಈ ಜನ್ಮ ದಿನಾಂಕವನ್ನು ಹೊಂದಿರಬೇಕು ಸೈನಿಕ್ ಶಾಲೆಗೆ ಅರ್ಜಿಯನ್ನು ಸಲ್ಲಿಸಲು. ಆತ್ಮೀಯರೇ, ಐದನೇ ತರಗತಿ ವಿದ್ಯಾರ್ಥಿಗಳು ಒಂದು ನಾಲ್ಕು ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹದಿನಾರರ ಮಧ್ಯೆ ಜನಿಸಿರಬೇಕು. ಈ ಒಂದು ಮತ್ತು ಮೂವತ್ತೊಂದು ರಂದು ಜನಿಸಿದರೂ ಸಹ ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತಾರೆ. ಅಂದರೆ ಈ ಕೆಳಗಿನ ತರಗತಿಗಳಿಗೂ ಸಹ ಇದು ಅನ್ವಯವಾಗುತ್ತದೆ. ಅದೇ ಪ್ರಕಾರವಾಗಿ ನಾಲ್ಕನೇ ತರಗತಿಗೆ ಒಂದು ನಾಲ್ಕು ಎರಡು ಸಾವಿರದ ಹದಿನೈದರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹದಿನೇಳರ ಮಧ್ಯೆ ಜನಿಸಿರಬೇಕು. ಪ್ರವೇಶಕ್ಕೆ ಜನ್ಮ ದಿನಾಂಕ ಈ ಪ್ರಕಾರವಾಗಿರಬೇಕು. ಮೂರನೇ ತರಗತಿಗೆ ಒಂದು ನಾಲ್ಕು ಎರಡು ಸಾವಿರದ ಹದಿನಾರರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹದಿನೆಂಟರ ಮಧ್ಯೆ ಜನಿಸಿರಬೇಕು. ಎರಡನೇ ತರಗತಿ ವಿದ್ಯಾರ್ಥಿಗಳು ಒಂದು ನಾಲ್ಕು ಎರಡು ಸಾವಿರದ ಹದಿನೇಳರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹತ್ತೊಂಬತ್ತರ ಮಧ್ಯೆ ಜನಿಸಿರಬೇಕು. ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್, ಜಿಲ್ಲಾ ಹಾವೇರಿ. ನಾವು ನಾಲ್ಕು ಮತ್ತು ಐದನೇ ತರಗತಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ ನೀಡುತ್ತೇವೆ. ಹತ್ತು ವಿದ್ಯಾರ್ಥಿಗಳನ್ನು ಪ್ರತಿ ತರಗತಿಯಿಂದ ತೆಗೆದುಕೊಳ್ಳುತ್ತೇವೆ. ಸಂಪರ್ಕಿಸಿ ವಸತಿ ಸಹಿತ ತರಬೇತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಪ್ರವೇಶಕ್ಕೆ ಈ ಜನ್ಮ ದಿನಾಂಕವನ್ನು ಹೊಂದಿರಬೇಕು. ಒಂದನೇ ತರಗತಿ ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತರ ಮಧ್ಯೆ ಮಗು ಜನಿಸಿರಬೇಕು. ಯು ಕೆ ಜಿ ಒಂದು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೊಂದರ ಮಧ್ಯೆ ಜನಿಸಿರಬೇಕು. ಎಲ್ ಕೆ ಜಿಗೆ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡರ ಮಧ್ಯೆ ಮಗು ಜನಿಸಿರಬೇಕು. ಆಗ ಮಾತ್ರ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ.
ತರಗತಿಗಳು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ವತಿಯಿಂದ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ದಿನನಿತ್ಯ ಲೈವ್ ಸೆಕ್ಷನ್ ಇರುತ್ತದೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ನವೋದಯ ಸೈನಿಕ್ R M S Morarji ಶಾಲೆಗಳಿಗೆ ನಾಲ್ಕು ಮತ್ತು ಐದನೇ ತರಗತಿಗಾಗಿ ಇಂಗ್ಲಿಷ್ ಮಾಧ್ಯಮಕ್ಕೆ ಸಂಪರ್ಕಿಸಿ. ವಿಶೇಷವಾಗಿ ಏಳು ಮತ್ತು ಎಂಟಕ್ಕೆ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳ ಪ್ರವೇಶಕ್ಕೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸಿಗೆ. ನಮ್ಮ ಆನ್ಲೈನ್ ಕ್ಲಾಸ್ ನೋಡುವಂತಹ ವಿಧಾನಗಳು ಮತ್ತು ವಿಶಿಷ್ಟತೆಗಳು. ಆತ್ಮೀಯರೇ, ನಮ್ಮ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಆತ್ಮೀಯರೇ, ನಮ್ಮ ಆ್ಯಪಿನಲ್ಲಿ ಈ ಥರದ ವಿಶಿಷ್ಟತೆಗಳು ಹೊಂದಿರುತ್ತವೆ. ನಾವು ಅನೇಕ ಕೋರ್ಸ್ಗಳನ್ನು ಇಲ್ಲಿ ಲಾಂಚ್ ಮಾಡಿರುತ್ತೇವೆ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳಿಗಾಗಿ ಮತ್ತು ಅದು ಮೂರು, ನಾಲ್ಕು, ಐದು, ಆರು, ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ. ಇಲ್ಲಿ ನೋಡೋಣ, ಕೆಲವು ವಿಶಿಷ್ಟತೆಗಳು ಈ ಪ್ರಕಾರವಾಗಿವೆ. ಪಿ ಡಿ ಎಫ್ ನೋಟ್ಸ್ ಇರುತ್ತವೆ, ವೀಕ್ಲಿ ಟೆಸ್ಟ್ ಮತ್ತು ಕ್ವಶನ್ ಪೇಪರ್ ಸಹ ಇರುತ್ತದೆ. ಒಂದು ಕ್ವಶನ್ ಪೇಪರನ್ನು ಆಯ್ಕೆ ಮಾಡಿಕೊಳ್ಳುತ್ತಿದ್ದೇವೆ. ಅದರಲ್ಲಿ ಅನೇಕ ವಿಭಾಗಗಳಿರುತ್ತವೆ. ಟೆಸ್ಟಿಗೆ ಟೈಮರ್ ಸಹ ಅಳವಡಿಸಿರುತ್ತಾರೆ. ಆತ್ಮೀಯರೇ, ಟೆಸ್ಟ್ ಆದ ನಂತರ ವಿದ್ಯಾರ್ಥಿಗಳಿಗೆ ಗ್ರಾಫಿಕ್ ಸಹಿತ ಅಂಕಗಳು ದೊರೆಯುತ್ತವೆ. ಇಲ್ಲಿ ನೋಡೋಣ ಯಾವ ಥರ ಗ್ರಾಫಿಕ್ ಇದೆ ಎಂದು. ಆತ್ಮೀಯರೇ, ಗ್ರಾಫಿಕ್ ಸಹಿತ ಅಂಕಗಳು, ಅದು ಟೈಮರ್ ಜೊತೆಗೆ. ಆತ್ಮೀಯರೇ, ಇಲ್ಲಿದೆ ಗ್ರಾಫಿಕ್, ಸುಂದರವಾದಂಥ ಗ್ರಾಫಿಕ್. ಆತ್ಮೀಯರೇ, ಅದೇ ಪ್ರಕಾರವಾಗಿ ಲೈವ್ ಸೆಕ್ಷನ್ನಲ್ಲಿ ನೀವು ಮಿಸ್ ಆದರೂ ಸಹ ಮರುದಿನ ಇಪ್ಪತ್ನಾಲ್ಕು ಗಂಟೆಗಳ ನಂತರ ರಿಕಾರ್ಡೆಡ್ ವಿಡಿಯೋ ಆಗಿ ಸಹ ಲೈವ್ ಸೆಕ್ಷನ್ನ ವಿಡಿಯೋ ದೊರೆಯುತ್ತದೆ. ಆತ್ಮೀಯರೇ, ಇದು ಅಪ್ಗ್ರೇಡೆಡ್ ಆ್ಯಪ್ ಆಗಿರುತ್ತದೆ. ಈಗಲೇ ಡೌನ್ಲೋಡ್ ಮಾಡಿಕೊಳ್ಳಿ ಪ್ಲೇಸ್ಟೋರಿನಿಂದ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಆರ್ ಎಂ ಎಸ್ ಶಾಲೆ, ಅಂದರೆ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್, ಈ ಒಟ್ಟು ಭಾರತದಲ್ಲಿ ಐದು ಶಾಲೆಗಳು. ನಮ್ಮ ಅದೃಷ್ಟ ಕರ್ನಾಟಕದಲ್ಲಿ ಎರಡು ಶಾಲೆಗಳಿವೆ, ಒಂದು ಬೆಂಗಳೂರು, ಇನ್ನೊಂದು ಬೆಳಗಾವಿನಲ್ಲಿ. ಈ ಶಾಲೆಗೆ ಅರ್ಜಿ ಸಲ್ಲಿಸಲು ಈ ಜನ್ಮ ದಿನಾಂಕವನ್ನು ಹೊಂದಿರಬೇಕು. ನೋಡೋಣ ಯಾವ ತರಗತಿಗೆ ಯಾವ ಜನ್ಮ ದಿನಾಂಕ. ಐದನೇ ತರಗತಿಗೆ ಒಂದು ನಾಲ್ಕು ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹದಿನಾರು, ಅಂದರೆ ಈ ದಿನಾಂಕದಂದು ಸಹ ಜನಿಸಿದರೂ ಸಹ, ಒಂದು ಮತ್ತು ಮೂವತ್ತೊಂದರು ಜನಿಸಿದರೂ ಸಹ ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಇದು ಮುಂದಿನ ತರಗತಿಗಳಿಗೂ ಸಹ ಅನ್ವಯವಾಗುತ್ತದೆ. ನಾಲ್ಕನೇ ತರಗತಿಗೆ ಒಂದು ನಾಲ್ಕು ಎರಡು ಸಾವಿರದ ಹದಿನೈದರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹದಿನೇಳರ ಮಧ್ಯೆ ಜನಿಸಿರಬೇಕು. ಸೈನಿಕ್ ಮತ್ತು ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ, ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ, ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಪ್ರತಿದಿನ ಲೈವ್ ಕ್ಲಾಸ್ ಇರುತ್ತವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಆದ್ಮೇಲೆ ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರಾರಂಭವಾಗುತ್ತವೆ. ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. Navodaya class ವತಿಯಿಂದ ನಮ್ಮ ಆನ್ಲೈನ್ ತರಗತಿಗಳು ನೀವು ನೋಡುತ್ತಿದ್ದೀರಿ. ಐದನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳು, ಅನೇಕ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ನಮ್ಮ ಕೋರ್ಸಿನ ಲಾಭವನ್ನು ಪಡೆದಿರುತ್ತಾರೆ. ಶಾಲೆಗೆ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸುವಾಗ ಬೇಕಾಗುವಂತಹ ಜನ್ಮ ದಿನಾಂಕ: ಮೂರನೇ ತರಗತಿ ವಿದ್ಯಾರ್ಥಿಗಳು ಒಂದು ನಾಲ್ಕು ಎರಡು ಸಾವಿರದ ಹದಿನಾರರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹದಿನೆಂಟರ ಮಧ್ಯೆ ಜನಿಸಿರಬೇಕು. ಅದೇ ಪ್ರಕಾರವಾಗಿ ಎರಡನೇ ತರಗತಿ ವಿದ್ಯಾರ್ಥಿಗಳು ಒಂದು ನಾಲ್ಕು ಎರಡು ಸಾವಿರದ ಹದಿನೇಳರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹತ್ತೊಂಬತ್ತರ ಮಧ್ಯೆ ಜನಿಸಿರಬೇಕು. ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್, ನಾವು ವಸತಿ ಸಹಿತ ಮತ್ತು ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ವಿಕಾಸ್ ಆನ್ಲೈನ್ ತರಗತಿಗಳ ವಿಶಿಷ್ಟತೆಗಳು: ದಿನನಿತ್ಯ ಲೈವ್ ಸೆಕ್ಷನ್ ಇರುತ್ತದೆ. ಲೈವ್ ಸೆಕ್ಷನ್ನಲ್ಲಿ ವಿದ್ಯಾರ್ಥಿಗಳು ಚಾಟ್ ಮಾಡಿ ತಮ್ಮ ಸಮಸ್ಯೆಯನ್ನು ಪರಿಹಾರ ಕಂಡುಕೊಳ್ಳಬಹುದು. ಲೈವ್ ಸೆಕ್ಷನ್ನಲ್ಲಿ ವಿದ್ಯಾರ್ಥಿಗಳು ಹ್ಯಾಂಡ್ ರೈಸ್, ಅಂದರೆ ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಪ್ರತಿ ಶನಿವಾರ ಮತ್ತು ಭಾನುವಾರ ವಿಶೇಷ ತರಗತಿಗಳು ಇರುತ್ತವೆ, ವಿಶೇಷ ರಿಸೋರ್ಸ್ ಪರ್ಸನ್ನಿಂದ. ಪ್ರತಿ ವಾರ ವಾರದ ಪರೀಕ್ಷೆ, ಟೈಮರ್ ಸಹ ಅಳವಡಿಸಲಾಗಿರುತ್ತದೆ. ಪ್ರತಿ ತಿಂಗಳು ಅಧ್ಯಾಯ ಅನುಸಾರ ಪುನರಾವರ್ತನೆ ಇರುತ್ತದೆ, ರಿವಿಷನ್ ಎಂದು ಕರೆಯುತ್ತೇವೆ. ಪ್ರತಿ ತಿಂಗಳ ಇದು ರಿವಿಷನ್ ಕಡ್ಡಾಯವಾಗಿರುತ್ತದೆ. ಆತ್ಮೀಯರೇ, ನವೆಂಬರ್ ಎರಡನೇ ವಾರಕ್ಕೆ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳ ಸಿಲೆಬಸ್ಸನ್ನು ಮುಗಿಸಲಾಗುತ್ತದೆ ಮತ್ತು ನವೆಂಬರ್ ಎರಡನೇ ವಾರದಿಂದ ಪ್ರಶ್ನೆ ಪತ್ರಿಕೆ, ಮಾದರಿಯ ಪತ್ರಿಕೆಗಳನ್ನು ಬಿಡಿಸಲಾಗುತ್ತದೆ. ಶಾಲೆಗೆ ಈ ಜನ್ಮ ದಿನಾಂಕವನ್ನು ಹೊಂದಿರಬೇಕು. ಈ ತರಗತಿಗಳಿಗೆ ಒಂದನೇ ತರಗತಿಗೆ ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟು ಅದೇ ರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತರ ಮಧ್ಯೆ ಮಗು ಜನಿಸಿರಬೇಕು. ಯು ಕೆ ಜಿಗೆ ಒಂದು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೊಂದರ ಮಧ್ಯೆ ಜನಿಸಿರಬೇಕು. ಅದೇ ಪ್ರಕಾರವಾಗಿ ಎಲ್ ಕೆ ಜಿಗೆ ಪ್ರವೇಶವನ್ನು ಪಡೆಯಲು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡರ ಮಧ್ಯೆ ಮಗು ಜನಿಸಿರಬೇಕು. ಆಗ ಮಾತ್ರ ಈ ಶಾಲೆಗೆ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ. ಸೈನಿಕ್ ಶಾಲೆ ಮತ್ತು ಆರ್ ಎಂ ಎಸ್ ಶಾಲೆಗೆ ಪ್ರವೇಶಕ್ಕಾಗಿ ವಸತಿ ಸಹಿತ ತರಬೇತಿ, ಅದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗಾಗಿ ನಾಲ್ಕು ಮತ್ತು ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ.
ನವೋದಯ ವಿದ್ಯಾಲಯಕ್ಕೆ ಈ ಜನ್ಮ ದಿನಾಂಕವನ್ನು ಹೊಂದಿದರೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತದೆ. ಐದನೇ ತರಗತಿ ವಿದ್ಯಾರ್ಥಿಗಳು ಒಂದು ಐದು ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾರರ ಮಧ್ಯೆ ಜನಿಸಿರಬೇಕು. ಈ ಒಂದು ಮತ್ತು ಮೂವತ್ತೊಂದರಂದು ಜನಿಸಿದರೂ ಸಹ ಅವರು ಅರ್ಜಿ ಹಾಕಲು ಅರ್ಹರಾಗಿರುತ್ತಾರೆ. ಇದು ಮುಂದಿನ ತರಗತಿಗಳಿಗೂ ಅನ್ವಯವಾಗುತ್ತದೆ. ನಾಲ್ಕನೇ ತರಗತಿ ವಿದ್ಯಾರ್ಥಿಗಳು ಒಂದು ಐದು ಎರಡು ಸಾವಿರದ ಹದಿನೈದರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನೇಳರ ಮಧ್ಯೆ ಜನಿಸಿರಬೇಕು. ಸೈನಿಕ್ ಶಾಲೆ ಮತ್ತು RMS ಶಾಲೆಗಳ ಪ್ರವೇಶಕ್ಕೆ ಆನ್ಲೈನ್ ತರಗತಿಗಳು, ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ, ವಿಶೇಷವಾಗಿ ನಾಲ್ಕು, ಐದು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ. ಕೂಡಲೇ ಸಂಪರ್ಕಿಸಿ. ಇಂಗ್ಲಿಷ್ ಮಾಧ್ಯಮದ ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಬೆಂಗಳೂರಿನಲ್ಲಿ ವಿದ್ಯಾರ್ಥಿಗಳು ಕಮಿಟ್ ಮಾಡಿದಂಥ ಸೆಕ್ಷನ್ ಈ ಪ್ರಕಾರವಾಗಿದೆ. ಅನೇಕ ವಿದ್ಯಾರ್ಥಿಗಳು ಪಾಸಿಟಿವ್ ಬರೆದಿರುತ್ತಾರೆ. ಅದನ್ನು ಒಮ್ಮೆ ನೀವು ರಿವ್ಯೂವನ್ನು ಓದಿ. ವಿದ್ಯಾಲಯ ಉಚಿತ ಶಿಕ್ಷಣ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಸಿ ಬಿ ಎಸ್ ಸಿ ಶಿಕ್ಷಣ ಮತ್ತು ಗ್ರಾಮೀಣ ಕೋಟಾಸ. ಇಲ್ಲಿ ನೋಡೋಣ, ಅರ್ಜಿ ಸಲ್ಲಿಸಲು ಈ ಜನ್ಮ ದಿನಾಂಕವನ್ನು ಹೊಂದಿರಬೇಕು ಈ ತರಗತಿಗಳಿಗೆ. ಮೂರನೇ ತರಗತಿಗೆ ಒಂದು ಐದು ಎರಡು ಸಾವಿರದ ಹದಿನಾರರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನೆಂಟರ ಮಧ್ಯೆ ಜನಿಸಿರಬೇಕು. ತರಗತಿಗೆ ಒಂದು ಐದು ಎರಡು ಸಾವಿರದ ಹದಿನೇಳರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಹತ್ತೊಂಬತ್ತರ ಮಧ್ಯೆ ಜನಿಸಿರಬೇಕು. ನವೋದಯ ವಿದ್ಯಾಲಯಕ್ಕೆ ಪ್ರವೇಶವನ್ನು ಪಡೆಯಲು ಈ ತರಗತಿಗಳಿಗೆ ಈ ಜನ್ಮ ದಿನಾಂಕವಿದ್ದರೆ ಮುಂದೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತದೆ. ಒಂದನೇ ತರಗತಿಗೆ ಒಂದು ಐದು ಎರಡು ಸಾವಿರದ ಹದಿನೆಂಟರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತರ ಮಧ್ಯೆ ವಿದ್ಯಾರ್ಥಿಗಳು ಜನಿಸಿರಬೇಕು. ಯು ಕೆ ಜಿಗೆ ಒಂದು ಐದು ಎರಡು ಸಾವಿರದ ಹತ್ತೊಂಬತ್ತರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೊಂದರ ಮಧ್ಯೆ ಜನಿಸಿರಬೇಕು. ಅದೇ ಪ್ರಕಾರವಾಗಿ ಎಲ್ ಕೆ ಜಿಗೆ ಒಂದು ಐದು ಎರಡು ಸಾವಿರದ ಇಪ್ಪತ್ತರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಮಧ್ಯೆ ವಿದ್ಯಾರ್ಥಿಗಳು ಜನಿಸಿರಬೇಕು. ಆಗ ಮಾತ್ರ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ ನವೋದಯ ವಿದ್ಯಾಲಯಕ್ಕೆ. ಮತ್ತು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.